ಪಕ್ಷ ಅನ್ನೋದು ನಾವು ಲೈವ್ ಮುಖಾಂತರ ನಿಮಗ ಅಷ್ಟೇ ಅಲ್ಲ, ಇಡೀ ದೇಶಕ್ಕ ರಾಜ್ಯಕ್ಕ ತಿಳಿಯುವಂಗ ಮಾತಾಡ್ತಿರ್ತೇವೆ ಇಲ್ಲಿ ಲೈವ್ದಾಗ ಲೈವ್ದಾಗ. ಅದಕ್ಕಾಗಿ ರವಿಕೃಷ್ಣ ರೆಡ್ಡಿ ಹಿಡ್ಕೊಂಡ ಇಲ್ಲೇ ಸರ್ ಯಾವಲ್ಲಿ ಯಾವ ಮೂಲ್ಯಾಗ ರಾಜ್ಯದಾಗ ಯಾವ್ದೋ ಪಂಚಾಯತಿಗೆ ಲೈವ್, ಸರ್ಕಾರಿ ಕಚೇರಿಗಳಾಗ ಲೈವ್, ಎಲ್ಲಾ ಕಡೆ ಹೋದಲ್ಲಿ ನಾ ಏನ್ರ ತಪ್ಪು ಮಾಡಿ ಸಿಕ್ಕಿನಿ ಅಂದ್ರ ಆ ಲೈವ್ದಾಗ ಒಂದ್ ಸೆಕೆಂಡ್ನಾಗ ಅವಾಗ ಗೊತ್ತಾಕತೆ. ನಮ್ಮನ್ನ ಯಾವನ್ನೂ ಇಡುದಿಲ್ಲ ಅವ ನಮ್ಮ ರಾಜ್ಯಾಧ್ಯಕ್ಷ. ನಾವ್ ಏನ್ ಹೇಳಿದೇವ ಅಂದ್ರ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಎಲ್ಲಾರು ಇವ್ರ ಕೈಯಾಗ ಕೈಗೊಂಬಾಗ ಅಧಿಕಾರಿಗಳು ಕೆಲಸ ಮಾಡತ್ತಾರ. ಅವ್ರ ಕೈಗೊಂಬೆ ಅವ್ರಿಗೆ ಯಾ- ರೊಕ್ಕ ಇಸೋದು ಕೊಡೋ ಕಮಿಷನ್ ಏಜೆಂಟ್ ಅವರು. ತಹಸೀಲ್ದಾರ್ ಇರ್ಬೋದು, ಪಿ ಎಸ್ ಐ ಇರ್ಬೋದು ಇರ್ಬೋದು ಸಬ್ ರಿಜಿಸ್ಟರ್ ಇರ್ಬೋದು, ಎಲ್ಲಾ ಕಡೆ ಒಂದು ಉತ್ತಾರ ಸಹಿತ ಕೊಡ್ಬೇಕಾದ್ರು ಒಂದ್ ಕೆಲಸ ಮಾಡ್ಬೇಕಾದ್ರೆ ರೊಕ್ಕ ತಗೊಂಡ್ ತಿಂಗಳಿಗೆ ಅವ್ರು ಮಂತ್ಲಿ ಕೊಡ್ತಿರ್ತಾರ. ಆದ್ರ ನಮ್ಮ ಮನುಷ್ಯರ ನಾವು ಸ್ವತಃ ನಮ್ಮ ದುಡ್ಡು ಖರ್ಚು ಮಾಡ್ಕೊಂಡ ಇಲ್ಲಿಗೆ ಬಂದ ನಿಮ್ಮ ನ್ಯಾಯಯುತವಾದಂತ ಬೇಡಿಕೆಗಳು ಏನದಾವು, ಅಕ್ರಮ ಏನಾಗಿದಾವು ಅದನ್ನ ಹೇಳಿ ನ್ಯಾಯಯುತವಾಗಿ ಇದ್ರೆ ಅದನ್ನ ಸಕ್ಸರ ಈ ಜನ ಸಮುದಾಯ ಏನು ಕುಡಿಯತಿ ಜನತಾ ನ್ಯಾಯಾಲಯದಾಗ ಬಗೆಹರಿಸಿ ಹೇಳಿಸಿ ಇವ್ರನ್ನ ಪನಿಷ್ಮೆಂಟ್ ಕೊಡಿಸಲ್ಲ ಹೋದ್ರ ನಮ್ಮ ಅಪ್ಪನ ಮಕ್ಕಳ ಅಲ್ಲ. ಏಳು ಮಂದಿ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿಸಿದೆವು ಬೆಳಗಾವಿ ಜಿಲ್ಲಾದಾಗ. ಒಬ್ಬ ಕೃಷಿ ಅಧಿಕಾರಿ, ಡಿಸ್ಟಿಕ್ ಕೃಷಿ ಅಧಿಕಾರಿನ ನಲ್ವತ್ತು ಸಾವಿರ ರೂಪಾಯಿ ಕೇಳಿದ್ದವ. ಒಂದ ಒಬ್ಬ ಡಿಪ್ಲೊಮಾ ಆದ ಹುಡುಗ ಗೊಬ್ಬರ ತಯಾರು ಮಾಡ್ತಾನೆ, ಆ ಕೇಂದ್ರ ಮಾಡ್ತಾನೆ, ನನಗ ವ್ಯ- ನೌಕರಿ ಬೇಡ, ನೌಕರಿ ಕೊಡುವ ರೊಕ್ಕಿಲ್ಲ, ನನಗೊಂದು ಲೈಸೆನ್ಸ್ ಬೇಕಾಗೈತಂತ. ಲೈಸೆನ್ಸ್ ಕೊಡೋರು ಬೆಂಗಳೂರವ್ರ. ಬರೇ ಇವ ಆ, ಜಿಲ್ಲಾ ಅಧಿಕಾರಿ ಇದ್ದವ, ಕೃಷಿ ಅಧಿಕಾರಿ ಇದ್ದವ ಅಗಡಿ ಅನ್ನವ, ಅವ ಸೌದತ್ತವ, ಅವ ಬೆಳಗಾವದಾಗಿದ್ದ. ನಲ್ವತ್ತು ಸಾವಿರ ರೂಪಾಯಿ ಬೇಡಿಕೆ ಇಟ್ಟು ಬರೇ ಶಿಫಾರಸ್ ಫಾರ್ವರ್ಡ್ ಮಾಡಕ್ಕಿದ. ಬರೇ ಅವನ ಅಪ್ಲಿಕೇಶನ್, ಇವ್ ಡಿಪ್ಲೊಮಾ ಕಲ್ತಾನೋ, ಇವ್ ಇಂತಲ್ಲವ, ಇವನ ಅಡ್ರೆಸ್ ಈ ಸ್ಟೇಜ್ದಾಗ ಅಂತ ಅವ ಫಾರ್ವರ್ಡ್ ಮಾಡ್ದ. ಫಾರ್ವರ್ಡ್ ಮಾಡಿದಾಗ ನಲ್ವತ್ತು ಸಾವಿರ ರೂಪಾಯಿ ಬೇಡಿಕೆ ಇಟ್ಟಿದ್ದ. ನಾ ಹೇಳಿ ನೋಡ, ಎರಡು ಸಲ ಹೋಗತ್ತಮ್ಮ, ನಲ್ವತ್ತು ಸಾವಿರ ರೂಪಾಯಿ ಆಗುದಿಲ್ಲ ಅಂತ ಹೇಳ, ಬಡುವದನ್ನ ಅಂತ ಹೇಳ, ಮೂವತ್ ಸಾವಿರ ರೂಪಾಯಿ ಕೊಟ್ರನ ಮಾಡ್ತಾನಂತ ಎರಡು ವರ್ಷ ಅವನ ಅಪ್ಲಿಕೇಶನ್ ಫಾರ್ವರ್ಡ್ ಫಾರ್ವರ್ಡ್ ಮಾಡಿಲ್ಲ. ನನಗ ಬಂದು ಭೇಟಿ ಆದ. ಭೇಟಿ ಆದಿಂದ ಹೇಳಿನ, ಮೂವತ್ ಸಾವಿರ ರೂಪಾಯಿ ಕರ ಅದನ್ನ ಹೊಂದಾಣಿಸಿ ಹೊಂದಾಣಿಕೆ ಮಾಡ್ಕೊಂಬ, ಹತ್ತು ಸಾವಿರ ರೂಪಾಯಿ ಅವಾಗ ಕೊಟ್ಟು ಬಾ, ಇಪ್ಪತ್ ಸಾವಿರ ರೂಪಾಯಿ ನಾ ಸಾಲ ತೆಗೆದು ಮಂದಿ ಅಂತೇಳಿ ಬೇಡ್ಕೊಂಡ್ ತಗೊಂಬರ್ತೇನೆ, ಮತ್ತ ಇನ್ನ ನಿನಗೆ ಇಪ್ಪತ್ ಸಾವಿರ ರೂಪಾಯಿ ನೀ ರೆಡಿ ಆಗೈತಿ ಅಂದಂತಿಲ್ಲ ಅಂದ ನಾ ತಗೊಂಬರ್ತಾನ ಅಂತ ಹೇಳಿ ತೊಗೊಂಬರಕ್ ಹಚ್ಚಿನಿ. ಅದನ್ನ ಟೈಮ್ ಫಿಕ್ಸ್ ಮಾಡಿದ್ವು. ಟೈಮ್ ಫಿಕ್ಸ್ ಮಾಡಿ ಲೋಕಾಯುಕ್ತನ್ ರೊಕ್ಕ ತಂದು ಇಪ್ಪತ್ ಸಾವಿರ ರೂಪಾಯಿ ಕೊಟ್ಟ ಅವನ ಹಿಂಡಲಗ ಜೈಲಿಗೆ ಕಳಿಸಿ ಮನೆಗೆ ಹೋಗಿದ್ದಾವ ನಾವು. ಮೂರು ದಿವಸ ಮೂರು ದಿವಸ ಈ ಕೆಲಸ ಮಾಡಕ್ ಮೂರು ದಿವಸ ಆತು. ಇತ್ತ ಇಲ್ಲೇ ಅಥಣಿ ತಾಲೂಕಿನಾಗ ಒಬ್ಬ ತಲಾಟಿ ತಲಾಟಿ ಇಲ್ಲೇ ನಮ್ ಬಡಿಗೆರ್ ಗಣಪತಿ ಬಡಿಗೆರ್ ಅಂತ ಹೇಳಿ ಎಲ್ಲೇ ಹಾರುಗೆರೆ ಅವ ಅವ ಹಾರುಗೆರೆ ಅವ ಗುರ್ಲಾಪುರದಾಗ ಅದಾನ. ಅವ ನಮ್ಮ ಶಿಷ್ಯ. ಅವಾಗ ಬರೇ ಅವ್ರದ್ದು ಇದ್ ಮಾಡಕ ಏನೋ ವರ್ಷ ಮಾಡಕ ಮೂರ್ ಮಂದಿ ಮಕ್ಕಳು ನಾಲ್ಕು ಮಂದಿ ಮಕ್ಕಳು ಅವ್ರದ್ದು ಆಸ್ತಿ ಹಂಚಿ ಕೊಡಾಕ ಹತ್ತು ಸಾವಿರ ರೂಪಾಯಿ ಬೇಡಿಕೆ ಸಬ್ ರಿಜಿಸ್ಟರ್.
ಇದು ಅವ್ರ ತಲಾಟಿ ತಲಾಟಿ ವರ್ಷ ಮಾಡಿಸ್ಕೊಡಾಕ ಹತ್ತು ಸಾವಿರ ರೂಪಾಯಿ ಇಟ್ರ ಅದನ್ನ ಐದು ಸಾವಿರ ರೂಪಾಯಿ ಕೊಡಿಸಿ ಹಿಂದಿಗಡೆ ಮೂರ್ ಸಾವಿರ ಎಂಟು ಸಾವಿರಕ್ಕೆ ಬಗೆಹರಿತು. ಎಂಟು ಸಾವಿರ ಕೊಡಾಕ ಹಚ್ಚಿದಾಗ ಹಿಂದ್ಗಡೆ ಮೂರ್ ಸಾವಿರ ರೂಪಾಯಿ ಕೊಡೋ ಮುಂದೆ ಲೋಕಾಯುಕ್ತವ್ರು ಕರ್ಕೊಂಬಂದ್ ಆತನಿಗೆ ಮೂರ್ ಸಲ ಹೋಗಿದೆವು ಗಾಡಿಗಳು ತಗೊಂಡ್. ಮೂರ್ ಗಾಡಿ ನಮ್ಮ ನಮ್ಮ ಗಾಡಿ ಕೈಲೇ ಖರ್ಚು, ಕೈಲೇ ಊಟ, ಕೈಲೇ ಇದನ್ನ ಮಾಡಿ KRS ಪಕ್ಷದ ಹೆಸರು ತಂದೆವು ನಾವು. ಅದಕ್ಕಾಗಿ ಇಲ್ಲಿ ಬಂದೆವು. ಯಾವ ಮಕ್ಕಳಿಗೂ ಹೆದರುದಿಲ್ಲ, ಯಾರಿಗೇನು ಅವ್ರ ಅಪ್ಪನ ಮನೆಯಿಂದ ಕೂಳ್ತಿಂದ ನಮ್ಮನ್ನೇನು ಜೋಪಾನ ಮಾಡತ್ತಿಲ್ಲ ಅವ್ರು. ನಮ್ಮ ಟ್ಯಾಕ್ಸ್ನಾಗ ಅವ್ರಾದ್ರೂ ಈಗ ಜೀವನ ಮಾಡಕತ್ತಾವ್ರು. ಅವ್ರಿಗೆ ಯಾರಿಗೂ ಸುಖ ನಮ್ಮ ಈಗ ಸುಡುಗಾಡ ಸಮೀಪ ಆಗಿದಾವ. ಇಲ್ಲಿ ಮಟ ನಾವೇನು ಆ ದುಡ್ಡು ತಗೊಂಡು ಹೋಗಾಕೆ ನಾವೇನು ಬಂದಿಲ್ಲ.
ಎಷ್ಟು ಮಂದಿ ಬಂದ್ರಿ ನೀವು?
ನಾವು ನಾಲ್ಕೈದು ಮಂದಿ.
ನೀವು ನಾಲ್ಕೈದು ಮಂದಿ ಬಂದಿದ್ರಂದ್ರ ಎಲ್ಲಾರು ಆರ್ ಟಿ I ಹಾಕ್ರಿ.
ಹ್ಞೂ ಹ್ಞೂ ಹಾಂ
ಹಾ, ಇಲ್ಲಿ ನೂರ್ ಮಂದಿ ಕುಡಿಯೋದಿವ್ರಿ. ನಮ್ಮ ಹೆಸರಲ್ಲಿ ಒಂದೊಂದು ಆರ್ ಟಿ I ಹಾಕ್ತಿವಿ, ನಿಮ್ಮ ಹೆಸರಲ್ಲಿ ಒಂದೊಂದು ಆರ್ ಟಿ I ಹಾಕ್ರಿ. ಹಾ, ಇಲ್ಲಿ ಸಾಕಷ್ಟು ಅವ್ಯವಹಾರ ಆಗೈತಿ.
ತೆಗೀರಿ ಅವನು ಫೈಲ್ ತೆಗಿಯೋಣ ಮಾಹಿತಿ
ಹಾ? ನೋಡ್ರಿ ನೋಡ್ರಿ ಆರ್ ಟಿ I ಹಾಕ್ರೆ ಮಾಹಿತಿ ಕೊಡ್ಲೇಬೇಕು, ಕೊಡ್ಲೇಬೇಕು.
ಮಾಹಿತಿ ಕೊಡ್ಲೇಬೇಕು.
ಈಗ ಕೊಟ್ಟದ್ದು ಮಾಹಿತಿನ ಸುಳ್ಳು ಕೊಟ್ಟಾರ ಈಗ.
ನೋಡ್ರಿ, ಒಬ್ರ ಇಬ್ರ ಅಂದ್ರ ಅಂಜುದಿಲ್ಲ. ಹಾ, ಊರಾನ ಮಂದಿ ಊರಾನ ಮಂದಿ ಕಡೆ ಎಲ್ಲಾರ ಕಡೆ ಹಾಕಿಸ್ತೀವ.
ನೀವು ಎಲ್ಲಾರು ಸಾಥ್,
ನೀವು ಒಂದೊಂದು ಆರ್ ಟಿ I ಹಾಕ್ರಿ. ಹಾ,
ನೀವು ಎಲ್ಲಾರು ಸಾಥ್.
ನಕಲಿ ಜಾಬ್ ಕಾರ್ಡ್ ಅದಾವ. ಹಾ, ನಕಲಿ ಸಹಿ ಮಾಡಿ ಜಾಬ್ ಕಾರ್ಡ್ ಮೇಲೆ ನಕಲಿ ಸಹಿ ಮಾಡಿ ಎನ್ ಎಂ ಆರ್ ತೆಗ್ದಾರ. ಹಾ, ನಮ್ಮ ಹೊಲ ನಮ್ಮ ರಸ್ತೆ ಗೋಲ್ಮಾಲ್ ಆಗ್ಯಾವ. ರಸ್ತೆ ಇಲ್ಲ, ಎರಡ್ ಟ್ರಿಪ ಒಂದೊಂದ್ ಟ್ರಿಪ ಇದನ್ ಕಡ್ದ ಬಿಲ್ ತೆಗ್ದಾರ. ಹಾ, ಮತ್ತ ವೈಯಕ್ತಿಕ ಕಾಮಗಾರಿನೂ ಎಲ್ಲ ಕಳಪೆ ಆಗ್ಯಾವ. ಹಾ, ಬಾಳಿ ಎಲ್ಲ ಬಿಲ್ ಸುಳ್ಳ ಬಿಲ್ ಬರ್ದಾರ. ಹದಿನೈದನೇ ಹಣಕಾಸಿನಾಗಂತೂ ಯಾಕೆ ಕೇಳ್ತಾರೆ, ಅವ್ರಿಗೆ ಹೆಂಗ್ ಅನುಕೂಲ ಬರುತ್ತೆ, ಒಂದ ಡೇಟ್ನಾಗ ಒಂದ ಕೆಲ್ಸಕ್ಕ ಐದ ಆರ ಸಲ ಬಿಲ್ ತೆಗ್ದಾರ. ಅವೆಲ್ಲ ವಿತ್ ಪ್ರೂಫ್ ನಮ್ಮ ಕಡೆನೂ ಅದಾವ. ನೀವು ಆರ್ ಟಿ I ಹಾಕ್ರಿ. ಹಾ, ಆರ್ ಟಿ I ಹಾಕಿ ತಕೊಂಡು ಅದಕ್ಕೆಲ್ಲ ನಿಮ್ಮದು ಕಬಲಿ ಐತಿಲ್ಲ, ನಿಮ್ಮದು ಎಲ್ಲ ಹಾ ನಿಮ್ಮದೆಲ್ಲ ಕೊಟ್ಟಾರೆಲ್ಲ ಕಬಲಿ ಇರ್ಬೇಕು. ಪ್ರಥಮವಾಗಿ ನೀವು ಎಷ್ಟು ಮಂದಿ ಬಂದ್ರಲ್ಲ, ನೀವು ಆರ್ ಟಿ I ಬರೀರಿ, ನಾವೆಲ್ಲರೂ ಬರಿತೀವಿ.
ಅಲ್ಲಿ ಮೊದಲ ಕೊಡ್ರಿ.
ನೀವು ನೀವು ಮೊದ್ಲು ಅದನ್ನ ಕೊಡ್ಕೊಡ್ ಮಾಹಿತಿ.
ಇನ್ನೊಂದ ಮುಖ್ಯವಾದ ವಿಷಯ ಏನಂತಂದ್ರ, ಇನ್ನೊಂದು ಮುಖ್ಯವಾದಂತ ವಿಷಯ ಏನಂತಂದ್ರ, ನಾನು ಒಬ್ಬನೇ ಏನೋ ಕೇಳಾತನಪ್ಪ ಅಂದ್ರ ಆರ್ ಟಿ ಐದಾಗ ಕೇಳ್ಬೇಕ.
ಗಪ್ರಿ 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 ಗಪ್ರಿ.
ಇಲ್ಲ ಅಂದ್ರ ಸಾರ್ವಜನಿಕರ ಆಸ್ತಿ ಕೇಳ್ತಾರ, ಕೇಳ್ರಿ ಇಲ್ಲಿ, ಸಾರ್ವಜನಿಕರ ಆಸ್ತಿ ಸಾರ್ವಜನಿಕರು ಕೇಳತ್ತಾರಂದ್ರ ಈಗ ಇರುವಂತ ಅಭಿವೃದ್ಧಿ ಅಧಿಕಾರಿ ಬಹಿರಂಗವಾಗಿನ ಏನಂತ ಎಲ್ಲಾನು ಕೊಡಬೇಕಂತ ಸರ್ಕಾರದಾಗ ಆದೇಶ ಐತಿ.
ಸಾರ್ವಜನಿಕ ಮಾಹಿತಿ ಇದು ಅರ್ಜಿದಾರ ಬಹಿರಂಗವಾಗಿ ಕೊಡ್ತನು, ಸಾರ್ವಜನಿಕವಾಗಿ ಒಂದು ಒಂದು ಅರ್ಜಿ ಕೊಡೋಣ.
ಸರ, ಈಗ ಕೇಳ್ರಿ, ಈಗ ಸಾರ್ವಜನಿಕ ಈಗ ಸಾರ್ವಜನಿಕ ಏನೈತ್ರಿ ಸ- ಈಗ ಒಬ್ರು ಸಾರ್ವಜನಿಕ ಏನೈತಿ ಅದು ದಿಕ್ ತಪ್ಪಿಸೋ ಕೆಲಸ ಮಾಡ್ತಾರ ಅರ್ಜಿ ಯಾವ್ದೇ ಆರ್ ಟಿ ಒಳಗೆ.
ಅಂದ್ರ ಅದ್ ಮೂವತ್ ದಿವಸ ಅರವತ್ ದಿವಸ ಟೈಮ್ ತಗೋತಾರ ಮತ್ತ.
ಈಗ ಆರ್ ಟಿ ಕೇಳಿ ಸರಿ ಐತ್ರಿ, ವೈಯಕ್ತಿಕ ಆರ್ ಟಿ ಹಾಕೋಣ. ಈಗ ಅವರ ಸರ್ ತಮ್ಮ ಮನ್ಸಾರನ್ನ ಒಪ್ಕೊಂಡಾರ. ಏನ್ ಹೇಳ್ರಿ, ಗ್ರಾಮ ಸಭೆ ಮುಖಾಂತರ ನಾಲ್ಕು ವರ್ಷ ಎಂಟು ತಿಂಗಳ ಅವಧಿಯೊಳಗ ಏನ್ ಕಾಮಗಾರಿ ಆಗೈತಿ ಎಲ್ಲಾ ಕಾಮಗಾರಿಗಳನ್ನ ನಿಮ್ ಮುಂದೆ ಇಡ್ತೀವಿ, ಏನ್ ಅವ್ರ ನೀವು ತಗೊಂಬರ್ತ ಹೇಳ್ಯಾರ ಅವ್ರು ಸಾಹೇಬ್ರು ಹೇಳಿದಾರೆ.
ಒಪ್ಕೊಂಡಾರ ಅವ್ರು.
ಈಗ ಈಗ ತುರ್ತಾಗಿ ವಾರ್ಡ್ ಸಭೆ ಬೈರಿಟ್ಟಿದ್ ಮಾಡ್ತಿದ್ದಾರೆ, ಒಂದು ಡೇಟ್ ಕೊಟ್ಟು ಅವ್ರು ನಾಳೆ ನಾಳೆ ಮಾಡ್ಲಿ.
ನಾಳೆ ನಾಳೆ
ಅದಾದ ನಂತರ ಸರ್ ದಯವಿಟ್ಟು ಇನ್ನೊಂದ್ಸಲ ಹೇಳ್ತೇನೆ ನಿಮ್ಗೆ, ಎಲ್ಲರೂ ಎಲ್ಲರೂ ಮೂರು ಗ್ರಾಮಸ್ಥರ ಪರವಾಗಿ ಪೆಂಡಲ್ ಬಡಿರಿ, ಏನೇನು ಕಾಮಗಾರಿ ಮಾಡಿಲ್ಲ ನೀವ್ ಹೆಂಗ ನೀವು ಹೆಂಗಿದ್ರು ಕಾಮಗಾರಿ ಮಾಡಿರಿ, ನಿಮ್ ಕಡೆ ಏನು ತಪ್ಪಿಲ್ಲ, ನೀವು ಅಧಿಕಾರಿಗಳು, ನಾವು ನಾವು ನಿಮ್ಗೆ ತುಂಬಾ ಗೌರವ ಕೊಡ್ತೀವಿ.
ಏ ಮಗ
ದಯವಿಟ್ಟು ಏನ್ ಹೇಳ್ತೀರಿ, ನೀವ್ ಏನ್ ಕಾಮಗಾರಿ ಮಾಡಿರಿ ಅವನ್ನೆಲ್ಲ ಕಾಮಗಾರಿ ತೊಗೊಂಬರ್ರಿ. ನಮ್ ಕಡೆ ಏನ್ ನೀವು ಕಾಮಗಾರಿ ಮಾಡಿಲ್ಲ, ನಮ್ ಕಡೆ ಏನ್ ಫೋಟೋ ಪ್ರೂಫ, ಏನ್ ಜಾಬ್ ಕಾರ್ಡ್ ದೋನ್ ಎಲ್ಲ ನಾವು ತರ್ತೀವಿ, ಅದಕ್ಕೆ ನೀವು ಉತ್ತರ ಕೊಡ್ರಿ ದಯವಿಟ್ಟು. ನೀವು ಇಷ್ಟ ಈಗ ನೀವೊಂದ್ ಮಾತಾಡೋದು ಇವ್ರೊಂದ್ ಮಾತಾಡೋದು ಏನ್ ಗೊಂದಲ ಗೇಡ್ ಆಗುದು ಬ್ಯಾಡ್ರಿ. ದಯವಿಟ್ಟು ನಿಮ್ ಕೈ ಮುಗಿದು ಹೇಳ್ತೀರಿ. ನೀವು ನಾ ಹೇಳ್ತೇನ್ರಿ, ಈಗ ಎಲ್ಲಾ ಅಧಿಕಾರಿಗಳನ್ನ ಕರ್ಕೊಂಡು ನಾಳೆ ಬರ್ರಿ ಬರಿಟಿಗೆ ನೀವು ಹೋಗ್ರಿ. ಇದಾದ ನಂತರ ವಿವಾಹ ಹುಣಸಾಳಕ ಎಂದ್ ಮಾಡ್ತೀರಿ? ಪ್ರತಿಯೊಂದು ಸಾರ್ವಜನಿಕ ಏನಾದ್ರು ಸಂಘ ಸಂಸ್ಥೆಗಳು ಅವ್ರಿಗೆಲ್ಲರೂ ಇಂಟಿಮೇಷನ್ ಮಾಡ್ಬೇಕು. ನೀವು ಯಾವುದೇ ತರದ ಐದು ವರ್ಷ ದಂಗ ಹೊಡ್ಸೋದು ಬ್ಯಾಡ್ರಿ. ಇವ್ರು ಲೆಟರ್ ಕೊಡ್ಬೇಕ, ನೋಟಿಸ್ ಕೊಡ್ಬೇಕ. ಸಾರ್ವಜನಿಕ ಯಾರೋ ಒಬ್ರು ಮುಖಂಡರು ಇದ್ರ, ಲೀಡರ್ ಇದ್ರ ಅವ್ರಿಗೆ ಹೇಳ್ಬೇಕ. ಯಾರಿಗೆ ಹೇಳ್ತಾರ ಇವ್ರ? ಮಾನ್ಯ ಲೆಕ್ಕ ಲೆಕ್ಕ ಪರಿಶೋಧನೆ ಸಭೆ ಮಾಡ್ಯಾರ, ನಮಗೆ ಗೊತ್ತಿಲ್ರಿ. ನಾವು ಎರಡ್ ಸಲ ಅರ್ಜಿ ಕೊಟ್ಟಿದ್ವಿ ಅಲ್ಲಿ ಒಂದ್ ರಸ್ತಾ ಮಾಡಕ, ಅದೆಲ್ಲ ಹೇಳಿಲ್ಲ ಇವ್ರ. ದಯವಿಟ್ಟು ಅದೆಲ್ಲ ಆಗುದ್ ಬೇಡ್ರಿ. ಈಗ ಏನಾಗೈತ್ರಿ, ನಾಲ್ಕು ವರ್ಷ ನೀವ್ ಏನ್ ಮಾಡಿರಿ ಕೆಲಸ, ನಾವ್ ಅಷ್ಟೇ ಕೇಳತ್ತೀರಿ. ನಮ್ ಕೆಲಸ ಏನ್ ಮಾಡ್ರಿ ಅದನ್ನ ಕೊಡ್ರಿ. ನಾವ್ ಏನ್ ನೀವ್ ಏನ್ ಮಾಡಿಲ್ಲ ನಮ್ ಕಡೆ ಅದಾವು, ನಾವು ಕೊಡ್ತೀವಿ. ಇಟ್ಟ ಏನ್ ನೀವು ಸುಳ್ಳು ಅದನ್ನ ಮಾತ್ರ ಮಾತ್ರ ಸರಿ ಇಲ್ಲ. ದಯವಿಟ್ಟು ಇಲ್ಲಿಗೇನ ಈ- ಈ ಹೋರಾಟ ಇಲ್ಲಿಗೇನ ಮುಗ್ಸನ್ರಿ. ನೂರಾರು ಸಾರಿ ಆದಾಗ ನಾಳೆ ಬರ್ತಾರೆ.
ಅಧಿಕಾರಿಗಳು ಇಂಥವ್ರು ಬಂದಾರ ಪ್ರೆಷರ್ ಇಲ್ಲಿಂದ ಫೋನ್ ಹಚ್ಚಾಕ ಈಗ ಈಗ ಫೋನ್ ಹಚ್ಚಾಕತ್ತೀರಿ.
ಮತ್ತೆ ಇನ್ನೊಂದ್ರಿ,
ಫೋನ್ ಹಚ್ಚಾಕತ್ತೀರಿ. ಫೋನ್ ಹಚ್ಚ ಮಟ ಯಾರೋ
ಸಂಬಂಧಪಟ್ಟ ಅಧಿಕಾರಿಗಳನ್ನ ಎಲ್ಲರನ್ನೂ ಕರ್ಸ್ರಿ.
ಎನ್ ಒ ಸಿ ಒಳಗೆ ಅಕ್ರಮ ಮಾಡಿದ್ದು ಯಾವಾಗ ಕೊಡ್ತಾರ ವಾಪಸ್ ಕೇಳ್ತಾರ.
ಟೈಮಿಂಗ್ ಹೇಳ.